Hi friends, Shantha star ಚಾನಲ್ಗೆ ಸ್ವಾಗತ. ನಾನು ಇವತ್ತು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ದಿನಚರಿ ಏನೇನು ಕೆಲಸಗಳು ಮಾಡುತ್ತೇನೆ ಅಂತ ಅಂದ್ಬಿಟ್ಟು ನಾನು ಇವತ್ತು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ಫ್ರೀಯಾಗಿದ್ದಾಗೆಲ್ಲ ನಾನು ಯಾರಾದರೂ ನೈಟಿಗಳು ಇಲ್ಲ ಬ್ಲೌಸ್ ಪೀಸು ಇಲ್ಲ ಲಂಗ ಪಿಟ್ಟಿಕೋಟ್ ಅಂತಾವು ಏನಾದರೂ ಹೊಲಿಯೋಕ್ಕೆ ಕೊಟ್ಟರು ಕೂಡ ಹೊಲಿತೀನಿ. ಮತ್ತು ಅಸ್ಟ್ರಾಲಜಿ ಯಾರಾದರೂ ಕೇಳಕ್ಕೆ ಬಂದರೂ ಕೂಡ ಹೇಳ್ತೀನಿ ಫ್ರೆಂಡ್ಸ್, ಹೇಳ್ತೀನಿ. ನೋಡಿ, ಯಾರು ನೈಟೀಸು ಒಂದು ಎರಡು ನೈಟೀಸು, ಮೂರು ಪಿಟ್ಟಿಕೋಟು, ಒಂದೆರಡು ಬ್ಲೌಸ್ ಕೊಟ್ಟಿದ್ದಾರೆ. ಇವತ್ತು ನೈಟೀಸನ್ನು ಹೊಲ್ದು ಬಿಡೋಣ, ಒಂದು ಪಿಟ್ಟಿಕೋಟು ಒಂದು ಮೂರು ಹೊಲ್ದು ಬಿಡೋಣ ಅಂತ ಕೂತಿದ್ದೀನಿ. ಅಸ್ಟ್ರಾಲಜಿ ಫ್ರೀ ಇವತ್ತು ಒಂದು ಸ್ವಲ್ಪ ಫ್ರೀ ಇತ್ತು ಫ್ರೆಂಡ್ಸ್. ಅದಕ್ಕೆ ಅಸ್ಟ್ರಾಲಜಿಗೆ ಯಾರಾದರೂ ಬಂದಾಗ ಅಸ್ಟ್ರಾಲಜಿ ಕೂಡ ನಾನು ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಅಸ್ಟ್ರಾಲಜಿನೂ ಮಾಡ್ತೀನಿ. ಮತ್ತು ನಾನು ಯಾರಾದರೂ ಏನಾದರೂ ಸ್ಕೂಲು ಬುಕ್ಸಲ್ಲಿ ಏನಾದರೂ ನಮಗೆ ಎಜುಕೇಷ್ನಲ್ಲಿ ಈ ಥರ ಸಮ್ಸ್ ಬರಲಿಲ್ಲ ಅಂತ ಯಾರಾದರೂ ಮಕ್ಕಳು ಬಂದರೂ ಕೂಡ ನಾನು ಅವ್ರಿಗೆ ಸಮ್ಸ್ ಹೇಳ್ಕೊಡ್ತೀನಿ. ಈ ರೀತಿ ಎಲ್ಲನೂ ಮಾಡ್ತಾಯಿರ್ತೀನಿ ಫ್ರೆಂಡ್ಸ್ ನಾನು. ಮತ್ತು ಅಡುಗೆ ಕೆಲಸ ಮಾಡ್ತೀನಿ, ಬ್ಯೂಟಿ ಪಾರ್ಲರ್ ಮಾಡ್ತೀನಿ. ಬ್ಯೂಟಿ ಪಾರ್ಲರ್ ಅಂತಂದರೆ ಬ್ಯೂಟಿ ಪಾರ್ಲರ್ಗೆ ಯಾರು ಬಂದರೂ ಕೂಡ ವಾಪಸ್ ಕಳಿಸಲ್ಲ, ಅವ್ರಿಗೂ ಮಾಡ್ತೀನಿ. ಅಸ್ಟ್ರಾಲಜಿಗೆ ಬಂದರೂ ಕೂಡ ಅವ್ರನ್ನೂ ಕೂಡ ಅಸ್ಟ್ರಾಲಜಿ ಹೇಳಿ ಕಳಿಸ್ತೀನಿ. ಮತ್ತು ಈ ರೀತಿ ಎಲ್ಲ ಕೆಲಸಗಳು ಕೂಡ ನಾನು ಮಾಡ್ತೀನಿ ಫ್ರೆಂಡ್ಸ್. ಹೆಣ್ಮಕ್ಳು ಸುಮ್ಮನೆ ಕೂತಿರಬಾರ್ದು ಫ್ರೆಂಡ್ಸ್. ಸುಮ್ಮನೆ ಕೂತಿದ್ರೆ ಪ್ರಯೋಜನ ಏನು? ಎಲ್ಲ ಕಲಿಬೇಕು. ಹೆಣ್ಮಕ್ಳಾಗಿದ್ದ ನಾವು ಏನು ವೇಸ್ಟು ಅಂತ ಅಂದ್ಬಿಟ್ಟು ಸುಮ್ಮನೆ ಮನೆಗಳಲ್ಲಿ ಕೂತಿದ್ರೆ ಪ್ರಯೋಜನ ಇಲ್ಲ ಫ್ರೆಂಡ್ಸ್. ಎಲ್ಲನೂ ಕಲಿಬೇಕು ಫ್ರೆಂಡ್ಸ್. ನಾವು ಎಲ್ಲ ಕಲ್ತಿದ್ರೆ ಒಂದಲ್ಲ ಒಂದು ದಿನ ನಮಗೆ ಅದು ಅನುಕೂಲಕ್ಕೆ ಬಂದೇ ಬರುತ್ತೆ ಫ್ರೆಂಡ್ಸ್. ನಾನು ಫ್ರೀಯಾಗಿ ಕೂತಿದ್ದೆ ಫ್ರೆಂಡ್ಸ್. ಮದುವೆ ಆದಾಗ ಹೊಸದಲ್ಲಿ ಓದ್ಕೊಂಡು ಬಂದು ಸುಮ್ಮನೆ ಫ್ರೀಯಾಗಿ ಕೂತಿದ್ದೆ. ಆವಾಗ ಒಂದು 2 ವರ್ಷ 3 ವರ್ಷ ನಾನು ಸುಮ್ಮನೆ ಫ್ರೀಯಾಗಿ ಕೂತಿದ್ದೆ. ಆವಾಗ ಏನು ಮಾಡಬೇಕು, ನನಗೆ ಸುಮ್ಮನೆ ಬೇಜಾರಾಗುತ್ತೆ ಮನೆಯಲ್ಲಿ ಅಂತ ಅಂದ್ಬಿಟ್ಟು ನಾನು ಟೈಲರಿಂಗ್ ಕಲಿಯೋಕ್ಕೆ ಹೋದೆ. ಓದಿದ್ಕೊಂಡು ಟೈಲರಿಂಗ್ ಏನಕ್ಕೆ ಅಂತಂದರೂ ಕೂಡ ನಾನು ಕೇಳಲಿಲ್ಲ ಫ್ರೆಂಡ್ಸ್. ಯಾಕೆ ಅಂತಂದರೆ ಓದಿದ್ರು ಕೂಡ ನಾವು ಕಲೀಲೇಬೇಕು, ಏನು ಇಷ್ಟ ಆಗುತ್ತೋ ಅವನ್ನು ನಾವು ಕಲೀಬೇಕು ಫ್ರೆಂಡ್ಸ್. ಯಾಕಂದರೆ ಯಾವುದೋ ಒಂದು ದಿನ ನಮಗೆ ಅನುಕೂಲ ಆಗುತ್ತೆ. ಹಾಗಾಗಿ ನಾನು ಟೈಲರಿಂಗ್ ಕೂಡ ಕಲ್ತಿದ್ದೆ. ಈಗ ನಮ್ಮ ಮನೆಯಲ್ಲಿ ಆಚೆ ಕಡೆ ಜಾಬ್ಗೆ ಕಳಿಸಲ್ಲ. ನಾನು ಸೆಕೆಂಡ್ ಇಯರ್ PUC ತನಕ ಓದಿದ್ದೀನಿ. ಓದಿದರೂ ಕೂಡ ಜಾಬ್ಗೆ ಕಳಿಸಲ್ಲ ಫ್ರೆಂಡ್ಸ್ ನಮ್ಮ ಮನೆಯಲ್ಲಿ. ಹಾಗಾಗಿ ನಾನು ಮನೆಯಲ್ಲೇ ದುಡಿತೀನಿ, ಏನೋ ಒಂದು ಸ್ವಲ್ಪ ದುಡಿದೇ ದುಡಿತೀನಿ ಫ್ರೆಂಡ್ಸ್. ಅಸ್ಟ್ರಾಲಜಿ ಕಲಿಬೇಕು ಅನ್ನಿಸ್ತು. ಮತ್ತು ನಮ್ಮ ತಾತ ಮುತ್ತಾತನ ಕಾಲದಿಂದ ನಮಗೆ ಮನೆಯಲ್ಲಿ ಅಸ್ಟ್ರಾಲಜಿ ಮಾಡೋರು. ನಮ್ಮ ದೊಡ್ಡಪ್ಪ, ನಮ್ಮ ತಾತ ಎಲ್ಲ ಅಸ್ಟ್ರಾಲಜಿ ಮಾಡ್ತಾಯಿದ್ರು ಫ್ರೆಂಡ್ಸ್. ಹಾಗಾಗಿ ನಮಗೆ ಅಸ್ಟ್ರಾಲಜಿ ಕೂಡ ನನಗೆ ಆವಾಗಿನೇ ನನಗೂ ಒಂದು 9ನೇ ಕ್ಲಾಸು 10ನೇ ಕ್ಲಾಸ್ ಇದ್ದಾಗಿನ ನಾನು ನಮ್ಮಪ್ಪ ಹೇಳ್ಕೊಡ್ತಾಯಿದ್ರು. ಪಂಚಾಂಗ ಬುಕ್ಕು ಯಾವ ರೀತಿ ನೋಡಬೇಕು, ಅಸ್ಟ್ರಾಲಜಿ ಯಾವ ರೀತಿ ಕಲಿಬೇಕು ಅಂತಲೂ ಹೇಳ್ಕೊಡ್ತಾಯಿದ್ರು. ಅದನ್ನು ನಾನು ಕಲ್ತಿದ್ದೆ. ನಮ್ಮ ದೊಡ್ಡಪ್ಪನ ಬುಕ್ಸ್ ಕೂಡ ಕೆಲವೊಂದಿತ್ತು ಫ್ರೆಂಡ್ಸ್. ಆ ಬುಕ್ಸು ಕೂಡ ನೋಡಿ ನಾನು ಕೆಲವೊಂದು ಕಲ್ತ್ಕೊಂಡೆ. ಮತ್ತು ನಮ್ಮ ಭಾವ ಒಬ್ಬರಿದ್ದಾರೆ, ನಮ್ಮ ಯಜಮಾನ್ರು ಅವ್ರ ಅಣ್ಣ, ಅವ್ರ ಅಣ್ಣನ ಅಳಿಯ ಬಂದು ಅವರು ಕೇರಳದಲ್ಲಿ ಒಬ್ರ ಹತ್ರ ಅಸ್ಟ್ರಾಲಜಿ ಕಲ್ತ್ಕೊಂಡು ಬಂದಿದ್ದರು. 3 ತಿಂಗಳು ಹೋಗಿದ್ರು ಅವರು, ಅವರ ಹೆಂಗಸರು ಡೆಲಿವರಿ ಆಗಿದ್ದಾಗ. ಅವ್ರ ಹತ್ರನೂ ಕೂಡ ನಾನು ಹೇಳಿಸ್ಕೊಂಡೆ. ನಾನು ಹಿಂಗಾಗಿ ಅಸ್ಟ್ರಾಲಜಿ ಕೂಡ ನನಗೆ ತುಂಬಾ ಚೆನ್ನಾಗಿ ಗೊತ್ತು ಫ್ರೆಂಡ್ಸ್. ಅದು ಅಸ್ಟ್ರಾಲಜಿ ಕೂಡ ನಾನು ಹೇಳ್ತೀನಿ, ಪಂಚಾಂಗ ಬುಕ್ಕೂ ಕೂಡ ನೋಡಿ ಹೇಳ್ತೀನಿ. ಈ ರೀತಿ ಎಲ್ಲ ಕಲಿಬೇಕು ಫ್ರೆಂಡ್ಸ್, ಸುಮ್ಮನೆ ಇರಬಾರ್ದು. ಈಗ ನನಗೆ ಮನೆಯಲ್ಲಿ ಆಚೆ ಕಡೆ ಜಾಬಿಗೆ ಕಳಿಸಲ್ಲ, ಆಚೆ ಕಡೆ ಜಾಬ್ ಕಳಿಸ್ಲಲ್ಲ ಅಂತ ಅಂದ್ಬಿಟ್ಟು ನಾನು ಮನೆಯಲ್ಲೇ ಸುಮ್ಮನೆ ಗಂಡಸರು ಕೊಟ್ಟಿದ್ದ ದುಡ್ಡಿಗೆ ನಾವು ಕೈ ಚಾಚ್ಕೊಂಡು, ಅವರು ಕೊಟ್ಟಷ್ಟು ದುಡ್ಡಿಗೆ ನಾವು ನಮ್ಮ ಆಸೆಗಳು ಇರುತ್ತಲ್ವ ಫ್ರೆಂಡ್ಸ್. ನಾವು ಒಳ್ಳೆ ಬಟ್ಟೆಗಳೇ ತಗೋಬೇಕು, ಊರುಗಳಿಗೆ ಹೋದರೆ ನಾವು ಯಾರಿಗನ್ನ ಒಂದಷ್ಟು ದುಡ್ಡು ಕೊಡಬೇಕು. ಊರುಗಳಲ್ಲಿ ನಮಗೆ ಗೊತ್ತಿರೋರು ಇರ್ತಾರೆ, ಅವ್ರ ಹತ್ರನೂ ನಾವು ಒಂದು ಸ್ವಲ್ಪ ಏನಾದರೂ ಪಾಪ ಅವ್ರಿಗೂ ಕೊಡಬೇಕು. ಅವ್ರ ಹತ್ರನೂ ನಾವು ಒಂದು ಥರ ಒಳ್ಳೆಯವರಪ್ಪ ಇವರು, ನನಗೂ ಹೆಲ್ಪ್ ಮಾಡಿದರು ಅಂತ ಅನಿಸ್ಕೋಬೇಕು ಅಂತಲೂ ಕೂಡ ನಮಗೂ ಅನಿಸುತ್ತಲ್ವ ಫ್ರೆಂಡ್ಸ್. ಒಬ್ರಿಗೆ ಕೊಟ್ಟರೆ ನಮಗೆ ಯಾರಾದರೂ ಒಬ್ಬರು ನಮ್ಮ ಹತ್ರ ಇದ್ದಾಗ ಯಾರಾದರೂ ಬಂದು ಕೈ ಚಾಚಿದ್ರು ಅಂತ ಇಟ್ಕೊಳ್ಳಿ, ವಯಸ್ಸಾದ ಅಜ್ಜಿದ್ರು ತಾತಂದಿರು ಯಾರಾದರೂ ಅಮ್ಮ ಊರಿಗೆ ಬಂದಿದ್ದೀರಾ ಅಂತ ಬರ್ತಾರೆ, ಪಾಪ ಆಸೆಯಿಂದ ಬಂದು ಮಾತಾಡ್ತಾರೆ ಅಂತ ಅವ್ರಿಗೂ ನಾವು ಒಂದು 100 ರೂಪಾಯಿ 200 ರೂಪಾಯಿ ಹಿಂಗೆ ಕೊಟ್ಟರೆ ನಮಗೂ ಒಂಥರ ಖುಷಿ ಆಗುತ್ತೆ, ಅವ್ರಿಗೂ ಸಂತೋಷ ಆಗುತ್ತೆ. ಹೀಗೆಲ್ಲ ಮಾಡೋಕ್ಕೂ ನಮಗೆ ದುಡ್ಡು ಬೇಕಾಗುತ್ತೆ, ಮತ್ತು ನಮಗೂ ಸ್ವಂತ ಖರ್ಚುಗಳಿಗೆ ಇರುತ್ತಲ್ವ ಫ್ರೆಂಡ್ಸ್, ನಮಗೂ ಸ್ವಂತ ಖರ್ಚುಗಳಿಗೂ ದುಡ್ಡು ಬೇಕಾಗುತ್ತೆ. ಹೀಗಾಗಿ ನಾವು ಒಂದು ಸ್ವಲ್ಪ ದುಡ್ಡು ಸಂಪಾದನೆ ಮಾಡಬೇಕು ಅಂತ ಆಸೆ. ಮತ್ತು ನಮ್ಮ ಮಕ್ಳಿಗೂ ಕೂಡ ಏನಾದರೂ ತಕ್ಕೊಡ್ಬೋದು, ನಮಗೆ ಇಷ್ಟವಾದವ್ರಿಗೆ ಕೂಡ ಏನಾದರೂ ತಕ್ಕೊಡ್ಬೋದು, ಹೀಗೆಲ್ಲ ಇರುತ್ತೆ. ಅದಕ್ಕಾಗಿ ನಾವು ಒಂದು ಸ್ವಲ್ಪ ಏನಾದರೂ ಗಂಡಸರು ಕೊಡುವಂಥ ದುಡ್ಡಿಗೆ ಕೈ ಚಾಚದಿರ ಒಂದು ಸ್ವಲ್ಪ ಸಂಪಾದನೆ ಮಾಡಿಕೊಂಡ್ರೆ ನಮಗೂ ಖುಷಿ ಆಗುತ್ತೆ. ಅದರಿಂದಾಗಿ ನಾನು ಒಂದು ಸ್ವಲ್ಪ ದುಡ್ಡನ್ನು ದುಡಿಬೇಕು ಅಂತ ಆಸೆ ಬಂತು. ಅದರಿಂದ ನಾನು ಆಸ್ಟ್ರಾಲಜಿ ಕಲ್ತ್ಕೊಂಡೆ, ಮತ್ತು ಸಂಗೀತ ಪಾಠ ಹೇಳೋದು ಕಲ್ತ್ಕೊಂಡೆ. ಸಂಗೀತ ಪಾಠ ಹೇಳಲಿಲ್ಲ, ಮತ್ತು ಸಂಗೀತನೂ ಕಲ್ತಿದ್ದೀನಿ. ಸ್ಟಾರ್ ಮೇಕರಲ್ಲಿ ಚಾನಲಲ್ಲಿ ನಾನು ಒಂದು ಸ್ವಲ್ಪ ಸಾಂಗ್ಸ್ ಕೂಡ ಬಿಟ್ಟಿದ್ದೀನಿ. ಸ್ಟಾರ್ ಮೇಕರಲ್ಲಿ ಕೂಡ Shantha star ಅಂತಲೇ ಕೊಟ್ಟಿದ್ದೀನಿ ಸ್ಟಾರ್ ಮೇಕರಲ್ಲಿ. ನೋಡಿ, ನನ್ನ ಸಾಂಗ್ಸ್ ಇರುತ್ತೆ, ತುಂಬಾ ಹಾಡಿದ್ದೀನಿ. ಒಂದು 200 ಹಾಡು ಮೇಲೇ ಹಾಡಿದ್ದೀನಿ ಫ್ರೆಂಡ್ಸ್ ನಾನು, ನೋಡಿ. ಮತ್ತು ಯೂಟ್ಯೂಬ್ ಚಾನಲ್ ಮಾಡಬೇಕು ಅನಿಸ್ತು, ಯೂಟ್ಯೂಬ್ ಚಾನಲ್ ಕೂಡ ನಾನು ಮಾಡ್ತಾಯಿದ್ದೀನಿ. ಯೂಟ್ಯೂಬ್ ಚಾನಲಲ್ಲಿ ನಾನು ಕೆಲವೊಂದು ರೆಸಿಪೀಸನ್ನು ಮಾಡ್ತೀನಿ. ಮತ್ತು ಅಸ್ಟ್ರಾಲಜಿ ಬಗ್ಗೆ ಸ್ವಲ್ಪ ಸ್ವಲ್ಪ ಬಿಟ್ಟಿದ್ದೆ, ಯಾಕೋ ಜನ ನೋಡಲಿಲ್ಲ. ಅದರಿಂದಾಗಿ ನಾನು ನೋಡದೇ ಇರೋ ಚಾನಲ್ ಯಾಕೆ ಸುಮ್ಮನೆ ಬಿಡಬೇಕು ವೀಡಿಯೋಸ್ ಅಂತ ಅಂದ್ಬಿಟ್ಟು ನಾನು ಅಸ್ಟ್ರಾಲಜಿ ಸ್ವಲ್ಪ ಕಡಿಮೆ ಮಾಡಿಬಿಟ್ಟೆ. ಮತ್ತು ಇವಾಗ ಬ್ಯೂಟಿಷನ್ದು ಸ್ವಲ್ಪ ಸ್ವಲ್ಪ ಬಿಡ್ತಾಯಿದ್ದೀನಿ, ಬ್ಯೂಟಿಷನ್ದು ಬಿಡ್ತೀನಿ. ಟೈಲರಿಂಗ್ ಬಗ್ಗೆ ಹೇಳಬೇಕಾಗಿಲ್ಲ ಫ್ರೆಂಡ್ಸ್. ಟೈಲರಿಂಗಲ್ಲಿ ನಾನು ಬಟ್ಟೆ ಹೊಲಿತೀನಿ, ಎಂಥ ಬಟ್ಟೆ ಕೊಟ್ಟರು ಕೂಡ ನಾನು ಹೊಲಿತೀನಿ ಫ್ರೆಂಡ್ಸ್. ಯಾಕಂದರೆ ಹಳೆ ಬಟ್ಟೆಯನ್ನೆಲ್ಲ ಹೊಸ ಬಟ್ಟೆಯನ್ನೆಲ್ಲ ಎಲ್ಲನೂ ಹೊಲಿತೀನಿ. ಹಳೆ ಬಟ್ಟೆನಲ್ಲೂ ತುಂಬಾ ಸಿಗುತ್ತೆ ಫ್ರೆಂಡ್ಸ್, ಹೊಸ ಬಟ್ಟೆನಲ್ಲೂ ತುಂಬಾ ಸಿಗುತ್ತೆ. ನೋಡಿ, ಈಗ ಹೊಸ ನೈಟೀಸ್ ಕೊಟ್ಟಿದ್ದಾರೆ. ಆ ನೈಟೀಸ್ಗೆ ಒಂದು 50 ರೂಪಾಯಿ ಕೊಡ್ತಾರೆ, ಸಾಕು ಫ್ರೆಂಡ್ಸ್. 50 ರೂಪಾಯಿ ಅಂದರು ಒಂದು ಎರಡು ನೈಟಿ ಹೊಲಿತೀನಿ ಇವಾಗ ಅಂತ ಇಟ್ಕೊಳ್ಳಿ. ಎರಡು ನೈಟಿಗೆ 100 ರೂಪಾಯಿ ಆಯಿತು. ಎಲ್ಲಿಂದ ಬರಬೇಕು ನಮಗೆ 100 ರೂಪಾಯಿ? ಈ ರೀತಿ ನಾವು ಒಂದು ಟೈಲರಿಂಗ್ ಕಲ್ತ್ಕೊಂಡು ಒಂದು ಚಿಕ್ಕ ಮಿಷಿನ್ ಇಟ್ಕೊಂಡ್ರು ಕೂಡ ನಾವು ಸಂಪಾದನೆ ಮಾಡ್ಕೋಬೋದು. ನಾನು ಕಲಿಯುವಾಗ ಒಂದು ಚಿಕ್ಕ ಮಿಷಿನ್ ಇಟ್ಕೊಂಡಿದ್ದೆ ಫ್ರೆಂಡ್ಸ್, ಅದು ಮೆರಿಟು ಅಂತ. ಆಮೇಲೆ ನನಗೆ ಪವರ್ ಮಿಷನ್ ಬೇಕು ಅನ್ನಿಸ್ತು. ಪವರ್ ಮಿಷನ್ ಬೆಲೆ ಜಾಸ್ತಿ, ಅಷ್ಟು ದುಡ್ಡುದು ಏನಕ್ಕೆ ಅಂತ ಅಂದ್ಬಿಟ್ಟು ನಾನು ವೇಸ್ಟ್ ಖರ್ಚು ಮಾಡೋಕ್ಕೆ ಹೋಗಲ್ಲ. ನಾನು ಅಷ್ಟು ದುಡ್ಡು ಖರ್ಚು ಯಾಕೆ ಮಾಡಬೇಕು ಅಂತೇಳಿ ನಾನು ದೊಡ್ಡ ಮಿಷನ್ ಒಂದು ತಗೊಂಡು ಅದಕ್ಕೆ ಪವರ್ ಹಾಕ್ಸ್ಕೊಂಡೆ. ಈಗ ಅದರಲ್ಲೇ ನಾನು ಹೊಲಿತೀನಿ. ತುಂಬ ಪವರ್ ಮಿಷನ್ ಥರನೇ ಚೆನ್ನಾಗಿ ಬರುತ್ತೆ, ಹೊಲಿಗೆ ಎಲ್ಲನೂ ಚೆನ್ನಾಗಿ ಬರುತ್ತೆ, ಬೇಗನೆಯೂ ಅರ್ಜೆಂಟ್ಗೂ ಆಗುತ್ತೆ ಫ್ರೆಂಡ್ಸ್. ನಾವು ನಿಧಾನಕ್ಕೆ ಮನೆಯಲ್ಲಿ ಸುಮ್ಮನೆ ಫ್ರೀ ಆಗಿದ್ದಾಗ ಯಾರಾದರೂ ಕೊಟ್ಟಿದ್ದ ಬಟ್ಟೆ ನಾವು ಹೊಲ್ಕೊಂಡ್ರು ಕೂಡ ನಮ್ಗೆ ಟೈಮ್ ಪಾಸ್ ಆಗುತ್ತೆ. ಟೈಮ್ ಪಾಸ್ ಆಗೋದಲ್ಲದೆ ದುಡ್ಡು ಸಿಗುತ್ತಲ್ವ ಫ್ರೆಂಡ್ಸ್. ಹಿಂಗಾಗಿ ಈ ರೀತಿ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ಳಿ ನೀವು ಕೂಡ. ಸುಮ್ಮನೆ ಯಾಕೆ ಕೂತಿರಬೇಕು ಫ್ರೆಂಡ್ಸ್? ಒಂದು ಸ್ವಲ್ಪ ಟೈಮ್ ಸಿಕ್ತು ಅಂತಂದರೆ ಈಗ ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಅಡುಗೆ ಮಾಡಿರ್ತೀರ, ಎಲ್ಲ ಕೆಲಸ ಮುಗಿದಿರತ್ತೆ. 3 ಗಂಟೆ ಹಾಗೆ ಊಟ ಗೀಟ ಎಲ್ಲರದ್ದು ಮುಗ್ದಿರತ್ತೆ. ಆವಾಗ ಸುಮ್ಮನೆ ಇರ್ತೀರ, ಯಾಕೆ ಸುಮ್ಮನೆ ಇರಬೇಕು? ಒಂದು ಟೈಲರಿಂಗ್ ಕಲ್ತ್ಕೊಳ್ಳಿ. ಯಾರಾದರೂ ಮನೆಗೆ ಬಂದು ಹೇಳ್ಕೊಡುವಂಥವರು ಇರ್ತಾರೆ, ಅಂಥವ್ರ ಹತ್ರ ಬೇಕಾದರೂ ಹೇಳಿಸ್ಕೊಳ್ಳಿ, ಕಲ್ತ್ಕೊಳ್ಳಿ. ಕಲ್ತ್ಕೊಂಡಾಗ ಟೈಲರಿಂಗ್ ಕೂಡ ನಿಮ್ಗೆ ಯೂಸ್ ಆಗುತ್ತೆ. ಅಸ್ಟ್ರಾಲಜಿ ಕಲಿಬೇಕಂತಂದರೂ ಕೂಡ ನಮ್ಮ ಹತ್ರ ಬಂದರೂ ನಾನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಅಸ್ಟ್ರಾಲಜಿ ಕೂಡ ನನಗೆ ತುಂಬಾ ಇಷ್ಟ. ಯಾರಾದರೂ ಕಲಿಯೋರಿದ್ದರೆ ಬಂದು ಕಲಿಬೋದು. ಟೈಲರಿಂಗು ಬೇಕಂತಂದರೂ ಕೂಡ ನಾನು ಕಲಿಸ್ಕೊಡ್ತೀನಿ, ಕಲಿಯೋರಿದ್ದರೆ ಕಲಿಬೋದು ಫ್ರೆಂಡ್ಸ್. ನಾನು ಎಲ್ಲನೂ ಕೂಡ ಈ ರೀತಿ ಮಾಡ್ತೀನಿ. ಟ್ಯೂಷನ್ ಹೇಳ್ಕೊಡ್ತಾ ಇದ್ದೆ. ನನಗೆ ಟ್ಯೂಷನ್ ಅಂತಂದರೆ ಹೇಳ್ಕೊಟ್ಟೆ, ತುಂಬ ಹುಡುಗರಿಗೆಲ್ಲ ಹೇಳ್ಕೊಟ್ಟೆ. 0 ಬರ್ತಾ ಇದ್ದವರು 60-65% ತೆಗೆದ್ರು. ಅದರಲ್ಲಿ ತುಂಬಾ ಚೆನ್ನಾಗಿ ತೆಗೆದ್ರು ಮಕ್ಕಳು, ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೆ. ಅವರು ಒಂದು thanks ಕೂಡ ಹೇಳಲಿಲ್ಲ ಫ್ರೆಂಡ್ಸ್, ಆ ಥರ ಇದ್ದಾರೆ. ನನಗೆ ಯಾಕೋ ಒಂಥರ ಬೇಜಾರಾಯಿತು. ನೋಡು, ನಾನು ಎಷ್ಟು ಕಷ್ಟಪಟ್ಟು ಹೇಳಿಕೊಟ್ಟೆ, ಒಂದು 5-6 ವರ್ಷ ಮಾಡಿದೆ ಫ್ರೆಂಡ್ಸ್ ನಾನು ಆ ರೀತಿ ಟ್ಯೂಷನನ್ನು ಹೇಳಿಕೊಟ್ಟೆ. ಆದರೆ ಒಂದು thanks ಕೂಡ ಹೇಳಲಿಲ್ಲ. 0 ತೆಗಿತಾ ಇದ್ದವರು 60-65% ಬಂದರೂ ಕೂಡ ಒಂದು thanks ಹೇಳಲಿಲ್ಲ. ನನಗೆ ಯಾಕೋ ಒಂಥರ ಬೇಜಾರಾಯಿತು. ಅದರಿಂದಾಗಿ ನಾನು ಬೇಡ ಬಿಡು, ಸುಮ್ಮನೆ ಯಾಕೆ ಅಂತ ಅಂದ್ಬಿಟ್ಟು ಸುಮ್ಮನೆ ಬಿಟ್ಬಿಟ್ಟೆ. ಈಗ ಯಾರಾದರೂ ಬಂದು ಈ ರೀತಿ ಹೇಳ್ಕೊಡಿ, ನಮಗೆ ಸಮ್ಸ್ ಬರ್ತಾಯಿಲ್ಲ, ನನಗೆ ಗ್ರಾಮರ್ ಬರ್ತಾಯಿಲ್ಲ ಅಂತಂದರೂ ಕೂಡ ನಾನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನಾನು PUC ತನಕನೂ ಹೇಳ್ಕೊಡ್ತೀನಿ. ಹೀಗೆ ಸುಮ್ಮನೆ ಇರಬಾರ್ದು ಫ್ರೆಂಡ್ಸ್, ಏನಾದರೂ ಒಂದಷ್ಟು ದುಡ್ಡನ್ನು ಸಂಪಾದನೆ ಮಾಡ್ಕೊಳ್ಳಿ. ಮತ್ತು ಸೀರೆ ವ್ಯಾಪಾರ ಕೂಡ ಮಾಡ್ತೀನಿ ಫ್ರೆಂಡ್ಸ್ ನಾನು. ಸೀರೆ ವ್ಯಾಪಾರ ಅಂತಂದರೆ ಲೇಡೀಸ್ ಬಟ್ಟೆ ಎಲ್ಲನೂ ಕೂಡ ನಾನು ಚಿಕ್ಕಪೇಟೆಗೆ ಹೋಗ್ತೀನಿ. ಚಿಕ್ಕಪೇಟೆಯಲ್ಲಿ ಸ್ವಲ್ಪ ಕಡಿಮೆ ರೇಟ್ಗೆ ತಗೊಂಬರ್ತೀನಿ. ಕಡಿಮೆ ರೇಟ್ಗೆ ತಗೊಂಬಂದು ನಮಗೆ ಒಂದು ಸೀರೆಗೆ ಒಂದು 50-60 ರೂಪಾಯಿ ಸಿಕ್ಕಲಿ ಬಿಡಿ, ಇಲ್ಲ 100 ರೂಪಾಯಿ ಸಿಗುತ್ತೆ, ಒಬ್ಬೊಬ್ಬರಿಂದ 100 ರೂಪಾಯಿನೂ ಸಿಗುತ್ತೆ, ಅದರಿಂದನೂ ಲಾಭನೇ. ನಾವು 3 ತಿಂಗಳು ಹಾಗೆ ನಾನು ಟೈಮ್ ಕೊಡ್ತೀನಿ, 3 ತಿಂಗಳಲ್ಲಿ ಕಟ್ಕೊಳ್ರಿ ಅಂತ 3 ತಿಂಗಳು ಟೈಮ್ ಕೊಡ್ತೀನಿ, ಕಟ್ಟಿಬಿಡ್ತಾರೆ 3 ತಿಂಗಳಲ್ಲಿ. ಈ ರೀತಿ ಎಲ್ಲ ದುಡ್ಕೋಬೋದು ಫ್ರೆಂಡ್ಸ್, ನೀವು ಕೂಡ ದುಡೀರಿ. ನೋಡಿ, ನಾನು ಇವಾಗ ಫ್ರೀ ಆಗಿದ್ದೆ, ಈಗ 3 ಪಿಟಿಕೋಟು, ಈಗ ಒಂದು 2 ನೈಟಿ ಹೊಲಿತೀನಿ. ನನಗೆ ಎಷ್ಟು 100, ಒಂದು 250 ರೂಪಾಯಿ ಸಿಗುತ್ತೆ, ಸಾಕು, ಅಷ್ಟೇ ಸಾಕು. 250 ರೂಪಾಯಿ ಎಲ್ಲಿಂದ ಬರಬೇಕು? ಈ ರೀತಿ ದುಡಿದ್ರೆ ನಮಗೂ ಏನಕ್ಕನ್ನ ಯೂಸ್ ಆಗುತ್ತಲ್ವ ದುಡ್ಡು. ಈ ರೀತಿ ಎಲ್ಲರೂ ಸುಮ್ಮನೆ ಫ್ರೀಯಾಗಿ ಟೈಮ್ ಸ್ಪೆಂಡ್ ಮಾಡ್ದಿರ ಏನಾದರೂ ಮಾಡಿ ಫ್ರೆಂಡ್ಸ್. ಈ ರೀತಿ ಮಾಡಿಕೊಂಡ್ರೆ ನಿಮಗೂ ಒಂಥರ ಆರಾಮ ಅನಿಸುತ್ತೆ, ದುಡ್ಡು ಸಂಪಾದನೆ ಮಾಡೋದ್ರಲ್ಲಿ ನಿಮಗೂ ಒಂಥರ ಖುಷಿ ಅನಿಸುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಮಾಡಿ ಏನಾದರೂ ತುಂಬಾ ಖುಷಿ ಅನಿಸುತ್ತೆ ಫ್ರೆಂಡ್ಸ್. ನಾವು ಒಂದು 10 ರೂಪಾಯಿ ಸಂಪಾದನೆ ಮಾಡಿದ್ದೀವಿ ಅಂತಂದರೆ ಆವತ್ತು ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ನಾನು ಇವತ್ತು ಒಂದು 100 ರೂಪಾಯಿ ಸಂಪಾದನೆ ಮಾಡಿದ್ದೀನಿ, ಒಂದು 10 ರೂಪಾಯಿ ಸಂಪಾದನೆ ಮಾಡಿದ್ದೀನಿ, ನನಗೂ ಏನಕ್ಕನ್ನ ಆಗುತ್ತೆ ಅನ್ನುವಷ್ಟು ಖುಷಿ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ಸುಮ್ಮನೆ ಇರಬೇಡಿ. ಯಾವ ಹೆಣ್ಮಕ್ಳು ಕೂಡ ಈಗ ಮಕ್ಕಳಾಗಿರ್ತಾರೆ, ಮಕ್ಕಳಾಗಿರೋರು ಪಾಪ ಆಚೆ ಕಡೆ ಹೋಗಿ ದುಡಿಯೋಕ್ಕಾಗಲ್ಲ ಅಂತ ಅವ್ರು ಏನು ಮಾಡ್ಬೋದು? ಒಂದು ಟೈಲರಿಂಗನ್ನು ಕಲ್ತ್ಕೊಳ್ಳಿ. ಮಧ್ಯಾಹ್ನ ಫ್ರೀ ಆಗಿರ್ತಾರಲ್ವ, ಟೈಲರಿಂಗ್ ಕಲ್ತ್ಕೊಂಡು ಬಟ್ಟೆ ಹೊಲ್ಕೊಂಡು ಜೀವನ ಮಾಡ್ಬೋದಲ್ವ ಫ್ರೆಂಡ್ಸ್. ಏನೋ ಒಂದಷ್ಟು ಸಂಪಾದನೆ ಮಾಡ್ಕೋಬೋದಲ್ವ. ಗಂಡಸ್ರ ಹತ್ರನೇ ಕೈ ಚಾಚಬೇಕು, ಅವ್ರ ಹತ್ರನೇ ಇಸ್ಕೋಬೇಕು, ಏನಕ್ಕನ್ನ ಬೇಕು ಅಂತಂದಾಗ ಕೇಳಬೇಕು, ಕೇಳೋಕ್ಕೆ ಒಂಥರ ಮುಜುಗರ ಆಗುತ್ತೆ, ಹೆಂಗಪ್ಪ ಕೇಳೋದು ಅನಿಸುತ್ತೆ.
ಮುಜುಗರ ಅನ್ನೋದೇ ಇರಲ್ವಲ್ಲ. ನಮ್ಮ ಹತ್ರ ಇದ್ದರೆ ನಾವೇ ಹೋಗಿ ಏನಾದರೂ ಬೇಕಂದದ್ದೆಲ್ಲ ನಾವು ತಗೋಬೋದಲ್ವ? ಆ ರೀತಿ ಮಾಡ್ಕೊಳ್ಳಿ, ಸುಮ್ಮನೆ ಯಾಕಿರ್ತೀರ ಫ್ರೆಂಡ್ಸ್? ಹಂಗೆ ಅದಕ್ಕೆ ನಾನು ಈ ವಿಡಿಯೋನ ನಾನು ನಿಮಗೆಲ್ಲ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾಕಂದರೆ ಹೆಣ್ಮಕ್ಳಿಗೆ ಒಂದು ಒಳ್ಳೆಯ ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ಇದು ಒಂಥರ ಒಳ್ಳೆಯ ಅವಕಾಶದ ಕೆಲಸಗಳು ಫ್ರೆಂಡ್ಸ್, ಮಾಡ್ಕೊಳ್ಳಿ ಎಲ್ಲರೂ ಕೂಡ. ನೋಡಿ, ನೈಟಿ ಆಯಿತು ಹೊಲ್ದಿದ್ದು. ಈಗ ಇದಕ್ಕೆ 50 ರೂಪಾಯಿ ಸಿಕ್ತು ನನಗೆ. ನೋಡಿ, ಫಸ್ಟ್ ಇದಕ್ಕೆ ಮುಂಚೆ ನಾನು ಒಂದು ಪಿಟ್ಟಿಕೋಟ್ ಹೊಲ್ದಿದ್ದೆ, ಇದಕ್ಕೊಂದು 50 ರೂಪಾಯಿ, ಈಗಲೇ 100 ರೂಪಾಯಿ ಬಂತು. ನಾನು ಮಾತಾಡ್ತಾ ಇದ್ದಂಗೆ ನನಗೆ 100 ರೂಪಾಯಿ ಸಿಕ್ತು ನೋಡಿ ಫ್ರೆಂಡ್ಸ್. ಈ ರೀತಿ ಸಂಪಾದನೆ ಮಾಡ್ಕೊಳ್ಳಿ friends. Thank you, thank you very much friends. ಹೆಣ್ಮಕ್ಳಿಗೆ ತುಂಬಾ ಒಳ್ಳೆಯ ಅವಕಾಶಗಳಿದೆ, ಮನೆಗಳಲ್ಲೇ ಕೂತ್ಕೊಂಡು ಕೆಲಸಗಳು ಮಾಡಿಕೊಳ್ಳುವಂಥ ಅವಕಾಶಗಳು ತುಂಬಾ ಇದೆ ಫ್ರೆಂಡ್ಸ್. ಮಾಡಿ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯ ಅವಕಾಶಗಳು ಫ್ರೆಂಡ್ಸ್. ನಿಜವಾಗ್ಲೂ ಎಷ್ಟು ಸಂಪಾದನೆ ಮಾಡ್ಬೋದು ಅಂತಂದರೆ ಆಚೆ ಕಡೆ ದುಡಿಯೋರಿಗಿಂತ ನಾವೇ ಚೆನ್ನಾಗಿ ದುಡಿಬೋದು ಹೇಳಬೇಕಂದ್ರೆ. ಮಾಡಿ ಈ ರೀತಿ. Thank you friends, thank you very much. ಈ ವಿಡಿಯೋವನ್ನು ಪೂರ್ತಿ ನೋಡಿ, ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. Thank you. ನಾವು ಜಾಸ್ತಿ ಓದಿಲ್ಲಪ್ಪ, ಏನು ಮಾಡೋದು, ನಮಗೆ ಜಾಬ್ ಸಿಗಲ್ಲ, ಏನು ಮಾಡೋದು ಅಂತಂದವರು ಕೂಡ ಈ ರೀತಿ ಟೈಲರಿಂಗ್ ಅಂತ ಅದು ಕಲ್ತ್ಕೋಬೋದು, ಬ್ಯೂಟಿಷನ್ನು ಕಲ್ತ್ಕೋಬೋದು. ಅಲ್ಪ ಸ್ವಲ್ಪ ಓದಿದ್ರು ಕೂಡ ಬ್ಯೂಟಿಷನ್ನು ಕಲಿಬೋದು, ಟೈಲರಿಂಗು ಕಲಿಬೋದು ಫ್ರೆಂಡ್ಸ್. ಹೀಗಾಗಿ ಏನಾದರೂ ಒಂದಷ್ಟು ಕಲ್ತ್ಕೊಂಡ್ರೆ ನೀವು ಸಂಪಾದನೆ ಮಾಡಿದ್ದು ನಿಮ್ಮನ್ನೇ ಸಾಕುತ್ತೆ ಫ್ರೆಂಡ್ಸ್. ಮುಂದೆ ಈಗಿನ ಸೊಸೆದಿರು ಮುಂದಿನ ಅತ್ತೆದಿರು ಆಗಬೇಕೇ ಆಗಬೇಕಲ್ವ ಫ್ರೆಂಡ್ಸ್. ಆವಾಗ ವಯಸ್ಸಾದ ಕಾಲದಲ್ಲಿ ಯಾರು ನೋಡ್ತಾರೆ? ಗಂಡಂದಿರು ಸರಿಯಾಗಿ ಚೆನ್ನಾಗಿದ್ದರೆ ಆರೋಗ್ಯವಾಗಿ ಅವ್ರು ನೋಡ್ಕೊಳ್ತಾರೆ, ಇಲ್ಲ ಅಂತಂದರೆ ಯಾರು ನೋಡ್ತಾರೆ ಫ್ರೆಂಡ್ಸ್? ವಯಸ್ಸಾದ ಕಾಲಕ್ಕೆ ನಮಗೆ ಅದೇ ಅನುಕೂಲ ಆಗುತ್ತೆ. ಹಾಗಾಗಿ ಒಂದಷ್ಟೋ ಇಷ್ಟು ದುಡ್ಡು ದುಡಿಮೆ ಮಾಡಿ ಇಟ್ಕೊಂಡಿದ್ರೆ ಯಾರಾದರೂ ನೋಡಲಿ ನೋಡ್ದಿರ ಇರಲಿ, ಆ ದುಡ್ಡೇ ನಮ್ಮನ್ನೇ ಸಾಕುತ್ತೆ. ಇನ್ನೊಬ್ಬರಿಗೆ ಕೂಡ ನಾವು ಆಶ್ರಯ ಆಗ್ಬೋದು ಫ್ರೆಂಡ್ಸ್. ಹಾಗಾಗಿ ನಾವು ಒಂದಷ್ಟು ದುಡ್ಡು ರೆಡಿ ಮಾಡಿಟ್ಕೊಂಡೇ ಇರಬೇಕು ಫ್ರೆಂಡ್ಸ್. ಯಾವುದೇ ಹೆಣ್ಮಕ್ಳಿಗೆ ಹೇಳೋದು ನಾನು ಇದನ್ನೇ, ಚೆನ್ನಾಗಿ ಏನಾದರೂ ಒಂದಷ್ಟು ದುಡಿಮೆ ಅನ್ನೋದು ಮಾಡ್ಕೊಳ್ಳಿ. ನೋಡಿ, ಈಗ ನಾನು ವೀಡಿಯೋ ಮಾಡ್ತಾ ಇದ್ದಾಗೆ 250 ರೂಪಾಯಿ ದುಡಿಮೆ ಮಾಡಿಕೊಂಡೆ. 3 ಪಿಟ್ಟಿಕೋಟು 2 ನೈಟಿ ಹೊಲ್ದೆ ಹೊಸದು. 50-50 ರೂಪಾಯಿ ತಗೊಂಡ್ರು ಕೂಡ ನಾನು 250 ರೂಪಾಯಿ ನಾನು ಇವಾಗ 13 ನಿಮಿಷಕ್ಕೆಲ್ಲ ನಾನು 12 ನಿಮಿಷಕ್ಕೆಲ್ಲ ನಾನು ದುಡ್ಕೊಂಡೆ ಫ್ರೆಂಡ್ಸ್. ನೋಡಿ, ಆಗೋಯಿತು. 250 ರೂಪಾಯಿ ನಾನು ಸಂಪಾದನೆ ಮಾಡಿದೆ. ಈ ರೀತಿ ಎಲ್ಲರೂ ಕೂಡ ದುಡಿದು ಒಂದು ಕಡೆ ಇಟ್ಕೊಳ್ಳಿ ಫ್ರೆಂಡ್ಸ್. Thank you friends.